Hi friends, welcome to my channel. Friends ನೋಡಿ, ಇಷ್ಟೊಂದೆಲ್ಲ ಬ್ಲೌಸ್ನ ಸ್ಟಿಚ್ ಮಾಡಿದ್ದೀನಿ. ಇದ್ರ ಜೊತೆಗೆ ನಾನು ಒಂದಿಷ್ಟು ನಾನು ಯಾವ ರೀತಿ ಸ್ಟಿಚ್ ಮಾಡ್ತೀನಿ, ಯಾವ ರೀತಿ ಐಡಿಯಾ ಮಾಡಿಕೊಂಡು ಕೆಲಸನ ಮಾಡ್ತೀನಿ ಅಂತ ನಿಮ್ಗೆ ಹೇಳೋಣ ಅಂತ ವೀಡಿಯೋ ಮಾಡ್ತಿದ್ದೀನಿ. ನೋಡಿ, ನಾನು ಇಷ್ಟೆಲ್ಲ ಬ್ಲೌಸ್ನ ಸ್ಟಿಚ್ ಮಾಡಿದ್ದೀನಿ. ಮತ್ತು ನಾನು ಕೆಲಸ ಮಾಡಬೇಕಾದ್ರೆ ಯಾವ ರೀತಿ ಮಾಡ್ತೀನಿ ಅಂದರೆ, ಎಷ್ಟೋ ಜನ ಹೆಣ್ಮಕ್ಳಿಗೆ ಮನೆ ಕೆಲಸ ಮಾಡಿಕೊಂಡು ಟೈಲರಿಂಗ್ ಮಾಡೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಬಟ್ಟೆ ಅಂತೂ ತುಂಬ ಬರ್ತಿರುತ್ತೆ, ಆದರೆ ಕೆಲಸ ಮಾಡೋದಕ್ಕಾಗಲ್ಲ. ಮನೆ ಮಕ್ಕಳು ಮನೆ ಕೆಲಸ ಎಲ್ಲ ಮುಗಿಸಿ ಕೆಲಸಕ್ಕೆ ಕೂರೋದಕ್ಕೆ ಮನಸ್ಸಾಗ್ತಿಲ್ಲ ಅಂತ ಅನ್ನೋರು ಇರ್ತೀರ. ಅದಕ್ಕೋಸ್ಕರ ನಾನು ಯಾವ ರೀತಿ ಮನೆ ಮಕ್ಕಳು ಕೆಲಸನೆಲ್ಲ ನಿಭಾಯಿಸಿ ಯಾವ ರೀತಿ ಸ್ಟಿಚ್ ಮಾಡ್ತೀನಿ ಅಂತ ನಿಮ್ಗೆ ಹೇಳೋಣ ಅಂತ ವೀಡಿಯೋ ಮಾಡ್ತಿದ್ದೀನಿ. ನಾನು ಹಿಂದಿನ ದಿನವೇ ರಾತ್ರಿಗೆ ಇಷ್ಟು ಬಟ್ಟೆನ ನಾಳೆ ಸ್ಟಿಚ್ ಮಾಡಬೇಕು ಅಂತ ಐಡಿಯಾ ಮಾಡ್ಕೋತೀನಿ. ಹಿಂದಿನ ದಿನವೇ ಇಷ್ಟೆಲ್ಲ ಕೆಲಸನ ಮಾಡಬೇಕು ನಾಳೆಗೆ ಅಂತ ಒಂದು ಐಡಿಯಾನ ಮಾಡಿಕೊಂಡು ಎಲ್ಲ ಬಟ್ಟೆಯನ್ನು ನೀಟಾಗಿ ಒಂದು ಕಡೆ ಇಟ್ಕೋತೀನಿ. ಮತ್ತು ಎಷ್ಟು ಬ್ಲೌಸ್ನ ಕ ಸ್ಟಿಚ್ ಮಾಡಬೇಕು ಅಷ್ಟು ಬ್ಲೌಸ್ನ ಒಂದು ಕಡೆ ಕಟ್ಟಿಂಗ್ ಮಾಡಿ ಇಟ್ಕೋತೀನಿ. ಎಷ್ಟು ಸೀರೆ ಫಾಲ್ ಹಾಕಬೇಕು ಅದನ್ನು ಒಂದು ಕಡೆ ಇಟ್ಕೋತೀನಿ. ಮತ್ತು ಎಷ್ಟು ಹುಕ್ಸ್ ಎಲ್ಲ ಹಾಕಬೇಕು ಅದನ್ನು ಒಂದು ಕಡೆ ಇಟ್ಕೊಂಡು ನೀಟಾಗಿ ಎಲ್ಲ ಅವರಿಗೆ ನಾನು ಕಟ್ಟಿಂಗ್ ಬೇರೆ ಕೊಡಬೇಕಲ್ಲ, ಅವರಿಗೆಲ್ಲ ಕಟ್ಟಿಂಗ್ ಕೊಡಬೇಕು. ಅದಕ್ಕೋಸ್ಕರ ನಾನು ಹಿಂದಿನ ದಿನವೇ ಎಲ್ಲ ರೀತಿ ಅದನ್ನು ನಾಳೆಗೆ ಇಷ್ಟು ಕೆಲಸನ ಮಾಡಬೇಕು ಅಂತ ರೆಡಿ ಮಾಡಿಟ್ಟು ಆಮೇಲೆ ನಾನು ಮಲ್ಕೋತೀನಿ. ಯಾವಾಗಲೇ ಆದರೂ ಅಷ್ಟೇ, ನಾಳೆಗೆ ಇಷ್ಟು ಕೆಲಸನ ಮಾಡಬೇಕು ಅಂತ ನಾವು ಹಿಂದಿನ ದಿವಸನೇ ರೆಡಿ ಮಾಡಿ ರೆಡಿ ಮಾಡ್ಕೋಬೇಕು. ಯಾಕೆ ಅಂದರೆ ನಾವು ಬೆಳಗ್ಗೆ ಎದ್ದು ಮನೆ ಮಕ್ಕಳು ಮನೆ ಕೆಲಸ ಮುಗಿಸಿ ನಾವು ಕೆಲಸಕ್ಕೆ ಕೈ ಹಾಕೋಷ್ಟರಲ್ಲಿ ಎಂಟರಿಂದ ಒಂಬತ್ತು ಗಂಟೆ, ಎಷ್ಟೇ ಬೇಗ ಎದ್ದು ಎಷ್ಟೇ ಬೇಗ ಕೆಲಸ ಮಾಡ್ತೀವಿ ಅಂದರೂ ಮಕ್ಕಳನ್ನು ಸ್ಕೂಲಿಗೆ ಕಳಿಸಿ ಕೆಲಸ ಮಾ ಮುಗಿಸಿ ನಾವು ಒಂದು ಎಂಟರಿಂದ ಒಂಬತ್ತು ಗಂಟೆ ಆದರೂ ಆಗೇ ಆಗುತ್ತೆ. ಆಮೇಲೆ ಕಟ್ಟಿಂಗೆಲ್ಲ ಮಾಡಿಕೊಟ್ಟು ನಾವು ತಿಂಡಿ ತಿಂದು ನಮ್ಮ ಕೆಲಸ ಎಲ್ಲ ಮುಗಿಸಿ ಮಿಷಿನ್ ಮೇಲೆ ಕೂರೋಷ್ಟರಲ್ಲಿ ಹತ್ತು ಹನ್ನೊಂದು ಗಂಟೆ ಆಗುತ್ತೆ. ಆಮೇಲೆ ಕಸ್ಟಮರ್ ಯಾರಾರು ಬಂದರೆ ಅವ್ರ ಜೊತೆ ಒಂದಷ್ಟು ಟೈಮ್ ಹೋಗುತ್ತೆ. ಹಂಗಾಗಿ ಎಷ್ಟೋ ಜನ ಕೆಲಸ ಮಾಡೋಕ್ಕೆ ಆಗಲ್ಲ. ಎಷ್ಟೊಂದು ಕೆಲಸ ಇರುತ್ತೆ, ಆದರೂ ಕೂಡ ಮಾಡೋಕ್ಕೆ ಮನಸ್ಸಿಲ್ಲ ಅನ್ನೋ ರೀತಿ ಇರ್ತಾರೆ. ಅಂಥವ್ರಿಗೆ ನಾನು ಹೇಳ್ತೀನಿ, ನಾಳೆ ಏನೇ ಆಗಲಿ ನಾನು ಇಷ್ಟು ಕೆಲಸನ ಮಾಡಬೇಕು, ಒಂದು ಎರಡು ಎಷ್ಟು ನಿಮಗೆ ಬಟ್ಟೆ ಬರುತ್ತೆ ಅದ್ರ ಮೇಲೆ ಡಿಪೆಂಡಾಗಿ ಇವತ್ತೊಂದು ನಾಲ್ಕು ಬ್ಲೌಸು ಐದು ಬ್ಲೌಸು ನಾನು ಇವತ್ತು ಇಷ್ಟೇ ಬ್ಲೌಸ್ನ ಮಾಡಬೇಕು, ರೆಡಿ ಮಾಡಬೇಕು ಅಂತ ನೀವು ಫಿಕ್ಸಾಗಿ ಹಿಂದಿನ ದಿವಸನೇ ರೆಡಿ ಮಾಡ್ಕೊಳ್ಳಿ. ನೋಡಿ, ಇದು ಒಂದು ಇಷ್ಟು ಬ್ಲೌಸಲ್ಲಿ ನಾನು ಇದೊಂದು ವರ್ಕ್ ಬ್ಲೌಸ್ನ ಸ್ಟಿಚ್ ಮಾಡಿದ್ದೀನಿ. ಈ ಡಿಸೈನ್ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಕೊಡಿ, ನನಗೆ ಕಮೆಂಟ್ ಮಾ ಮೂಲಕ ತಿಳಿಸಿ ಏನೇ ಇದ್ದರೂ. ಪ್ಲೀಸ್ ಹೀಗೆ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಕೆಲಸ ಅಂತೂ ತುಂಬ ಇದ್ದೇ ಇರುತ್ತೆ ಯಾವಾಗಲೂ ಮನೆ ಕೆಲಸ ಹೆಣ್ಮಕ್ಳಿಗೆ. ಅದ್ರ ಮಧ್ಯೆ ನಾವು ಮಾಡುವಂಥ ಜವಾಬ್ದಾರಿ, ನಾವು ಮಾಡುವಂಥ ಕೆಲಸಗಳನ್ನ ನಾವು ಬಿಡಬಾರ್ದು ಅಂತ ನಾನು ಹೇಳ್ತೀನಿ. ನೋಡಿ, ಇಷ್ಟನ್ನೆಲ್ಲ ನಾನು ಕಟ್ಟಿಂಗ್ ಮಾಡಿ ಇಟ್ಟಿದ್ದೀನಿ. ನಾಳೆ ಕೆಲಸ ಮಾಡೋದಕ್ಕೆ ಇಷ್ಟು ಬ್ಲೌಸನ್ನೆಲ್ಲ ಕಟ್ಟಿಂಗ್ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಯಾವಾಗಲೇ ಆದರೂ ಅಷ್ಟೇ ಹಿಂದಿನ ದಿನವೇ ನಾನು ನಾಳೆ ಇಷ್ಟು ಕೆಲಸನ ಮಾಡಬೇಕು ಬೆಳಗ್ಗೆನೇ ಅನ್ನೋ ರೀತಿ ನಾನು ರೆಡಿ ಮಾಡಿ ಇಟ್ಕೋತೀನಿ. ಏಕೆಂದರೆ ಬೆಳಗ್ಗೆ ಎದ್ದು ನಾನು ಆ ಬಟ್ಟೆನೆಲ್ಲ ಹುಡುಕಿ ಕಟ್ಟಿಂಗ್ ಮಾಡಿ ಅದನ್ನೆಲ್ಲ ಇಡೋದಕ್ಕಾಗಲ್ಲ. ಬೆಳಗ್ಗೆನೇ ತುಂಬಾ ಕೆಲಸ ಇರುತ್ತೆ. ಬೆಳಗ್ಗೆ ಬೆಳಗ್ಗೆ ಮಕ್ಕಳನ್ನೆಲ್ಲ ಕಳಿಸ್ಬೇಕು, ಮನೆ ಕೆಲಸ ಎಲ್ಲ ಮಾಡಬೇಕು. ಅದಕ್ಕೋಸ್ಕರ ಹಿಂದಿನ ದಿನ ನಾವು ಇಟ್ಟಾಗ ನಮ್ಮ ಕೆಲಸನೆಲ್ಲ ಮುಗಿಸಿ ಒಂದು ಹತ್ತು ಗಂಟೆ ಹನ್ನೊಂದು ಗಂಟೆಗೆ ನಾವು ಕೆಲಸಕ್ಕೆ ಕೂತ್ರೂ ಇಷ್ಟೇ ಕೆಲಸನ ಮಾಡಬೇಕು ಅಂತ ಅಂದ್ಕೊಂಡಿರ್ತೀವಲ್ಲ, ಯಾವ ಕೆಲಸ ಅನ್ನೋದೊಂದು ಫಿಕ್ಸ್ ಆಗಿರುತ್ತಲ್ಲ, ಅದಕ್ಕೋಸ್ಕರ ನಾವು ಕೆಲಸ ಮಾಡೋದಕ್ಕೆ ಈಸಿ ಆಗುತ್ತೆ. ನಾವು ಆ ಎಲ್ಲ ಕೆಲಸನೂ ಮುಗಿಸಿ ಏನು ಮಾಡೋದು ಇವತ್ತಿನ ಕೆಲಸ ಏನು ಮಾಡೋದು ಅಂತ ಆವಾಗ ತೆಗೆದಾಗ ಯಾವುದೇ ರೀತಿ ಕೆಲಸ ಆಗಲ್ಲ. ಅದಕ್ಕೋಸ್ಕರ ನಾನು ಹೇಳೋದು, ನಾವು ಇಷ್ಟೇ ಬ್ಲೌಸ್ನ ಹೊಲಿಬೇಕು ಇವತ್ತು, ಇಷ್ಟೇ ಬ್ಲೌಸ್ ಹೆಮ್ಮಿಂಗ್ ಮಾಡ್ಕೋಬೇಕು, ಇವತ್ತಿಷ್ಟು ಜನಕ್ಕೆ ಬಟ್ಟೆ ಕೊಡಬೇಕು ಅಂತ ನಾವು ಮೊದಲಿಗೆ ರೆಡಿ ಮಾಡ್ಕೋಬೇಕು. ನೋಡಿ, ನಾಳೆ ಇದನ್ನೆಲ್ಲ ನಾನು ಫಾಲ್ ಹಾಕಬೇಕು ಅಂತ ರೆಡಿ ಮಾಡ್ಕೊಂಡಿದ್ದೀನಿ. ಫಸ್ಟ್ ತೋರಿಸೋದನ್ನೆಲ್ಲ ಕಟ್ಟಿಂಗ್ ನೋಡಿ, ಇದನ್ನೆಲ್ಲ ಕಟ್ಟಿಂಗ್ ಮಾಡ್ಕೊಂಡಿದ್ದೀನಿ. ನಾಳೆ ಸ್ಟಿಚ್ಚಿಂಗ್ಗೆ ಇದೆಲ್ಲ ಸ್ಟಿಚ್ ಮಾಡ್ಕೋಬೇಕು ಅಂತ. ಮತ್ತು ಐರನ್ ಮಾಡಿರೋ ಬ್ಲೌಸ್ನೆಲ್ಲ ಹ್ಯಾಂಗರ್ಗೆ ಹಾಕ್ತಿದ್ದೀನಿ. ನಿಮ್ಮ ಜೊತೆ ಮಾತಾಡಿಕೊಂಡು ಬ್ಲೌಸ್ನೆಲ್ಲ ಹ್ಯಾಂಗರ್ಗೆ ಹಾಕೋಣ ಅಂತ ಹ್ಯಾಂಗರ್ಗೆ ಹಾಕ್ತಿದ್ದೀನಿ ಬ್ಲೌಸ್ನೆಲ್ಲ. ಕಸ್ಟಮರ್ ಬಂದಾಗ ಐರನ್ನೆಲ್ಲ ಹಾಳಾಗ್ಬಿಡುತ್ತೆ. ಕಸ್ಟಮರ್ ಬಂದಾಗ ಬ್ಲೌಸ್ನ ತೆಗೆದು ಕೊಡ್ತೀನಿ. ಈ ರೀತಿ ಸೀರೆನೇ ಒಂದು ಹ್ಯಾಂಗರ್ಗೆ ಮತ್ತು ಬ್ಲೌಸ್ನೇ ಒಂದು ಹ್ಯಾಂಗರ್ಗೆ ಹಾಕಿಟ್ಟಿರ್ತೀನಿ. ಕಸ್ಟಮರ್ ಬರ್ತೀವಿ ಅಂತ ಹೇಳಿದಾಗ ಮತ್ತು ಬಂದಾಗ ಅದನ್ನು ಹ್ಯಾಂಗರಿಂದ ತೆಗ್ದು ಕೊಡ್ತೀನಿ. ನೀಟಾಗಿರುತ್ತೆ, ಐರನ್ ಎಲ್ಲ ಹಾಳಾಗಲ್ಲ ಅಂತ. ಮತ್ತು ಕವರ್ಗೆಲ್ಲ ಹಾಕಿಟ್ಬಿಟ್ಟಾಗ ಕಸ್ಟಮರ್ ಬಂದರೆ ಹುಡ್ಕೋದಕ್ಕೆಲ್ಲ ತುಂಬ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ನಾನು ಕವರ್ಗೆಲ್ಲ ಹಾಕಿಡಲ್ಲ, ಯಾಕೆಂದರೆ ಯಾವ ಕವರು ಏನು ಅಂತ ನೋಡೋಕ್ಕೆಲ್ಲ ಕಷ್ಟ ಆಗುತ್ತೆ, ಗೊತ್ತಾಗಲ್ಲ, ಎಲ್ಲ ಕವರ್ನ ತೆಗಿಬೇಕಾಗತ್ತೆ. ಹ್ಯಾಂಗರಲ್ಲಿದ್ದರೆ ಅದನ್ನು ತೆಗ್ದು ನೀಟಾಗಿ ಒಂದು ಕವರ್ಗೆ ಹಾಕಿ ಕಸ್ಟಮರ್ ಬಂದಾಗ ಕೊಡ್ಬೋದು. ಅದಕ್ಕೋಸ್ಕರ ಈ ರೀತಿ ಮಾಡ್ಕೋತೀನಿ. ಮತ್ತು ಒಟ್ಟಿಗೆ ಒಂದು ಹತ್ತು, ಒಂದು ಹದಿನೈದು ಈ ಥರ ಬ್ಲೌಸ್ ಬಿದ್ದಾಗ ಒಟ್ಟಿಗೆ ಐರನ್ ಮಾಡ್ಕೋತೀನಿ. ದಿನಕ್ಕೆ ಒಂದು ಹತ್ತರಿಂದ ಎರಡು ದಿನಕ್ಕೆ ಒಂದು ಸಲ ಮಾಡಿಕೊಂಡ್ರು ಒಂದು ಹದಿನೈದು ಇಪ್ಪತ್ತು ಆ ಥರ ಬ್ಲೌಸ್ ಆಗುತ್ತೆ. ಎರಡು ದಿನಕ್ಕೆ ಒಂದು ಸಲನಾದ್ರೂ ಒಂದಿನ ಬಿಟ್ಟು ಒಂದಿನ ಐರನ್ನ ಮಾಡ್ಕೋತೀವಿ. ಯಾವಾಗಲೇ ಆದರೂ ಅಷ್ಟೇ, ನಾವು ಇಷ್ಟೇ ಕೆಲಸ ಮಾಡಬೇಕು, ಇವತ್ತು ಏನೇ ಆಗಲಿ ಇಷ್ಟು ಕೆಲಸ ಮಾಡಬೇಕು ಅಂತ ನಾವು ಅಂದ್ಕೊಂಡಿದ್ರೆ ನಾವು ನಿಜವಾಗ್ಲೂ ಮಾಡೇ ಮಾಡ್ತೀವಿ. ಅಯ್ಯೋ ನಾಳೆ ಮಾಡಿದ್ರಾಯ್ತು ನಾಳೆ ಮಾಡಿದ್ರಾಯ್ತು ಅಂತ ನಾವು ಅಂದ್ಕೊಂಡ್ರೆ ಆ ಕೆಲಸನ ಮಾಡೋಕ್ಕಾಗಲ್ಲ. ನಾವು ಜಾಸ್ತಿ ಕೆಲಸನ ಬೇಗ ಬೇಗ ಮಾಡಿ ಕಸ್ಟಮರಿಗೆ ಬೇಗ ಬೇಗ ಬ್ಲೌಸ್ನ ಕೊಟ್ಟರೆ ಅವರು ನಮಗೂ ಬಟ್ಟೆನ ತಂದುಕೊಡ್ತಾರೆ. ನಾವು ಲೇಟ್ ಮಾಡಿದ್ರೆ ಅವರು ಅಯ್ಯೋ ಯಾವಾಗ ಕೊಟ್ಟರು ಇದೇ ರೀತಿ ಮಾಡ್ತಾಳೆ ಇವಳು ಅಂತ ನಮಗೆ ಕೊಡೋದೇ ಇಲ್ಲ ಎಷ್ಟೋ ಜನ. ಅದಕ್ಕೋಸ್ಕರ ಹೇಳ್ತೀನಿ, ನಾವು ಯಾವಾಗಲೇ ಕೆಲಸ ಮಾಡಬೇಕಾದ್ರೂ ಇವತ್ತಿಷ್ಟೇ ಕೆಲಸನ ಮಾಡಬೇಕು, ಇವತ್ತಿನ ದಿನ ಇಷ್ಟೇ ಇರಬೇಕು ಅಂತ ನಮಗೊಂದು ಐಡಿಯಾ ಇರಬೇಕು. ಯಾವುದೇ ಕೆಲಸದಲ್ಲಾದರೂ ಅಷ್ಟೇ, ನಾವು ಮಾಡೇ ಮಾಡ್ತೀವಿ ಇವತ್ತು ಅಂತ ನಾವು ಅಂದ್ಕೊಂಡು ಮಾಡಿದ್ರೆ ನಿಜವಾಗ್ಲೂ ನಮ್ಮ ಕೆಲಸ ಮಾಡೇ ಮಾಡ್ತೀವಿ ನಾವು. ಎಲ್ಲ ಹೆಣ್ಮಕ್ಳಿಗೂ ಮನೆ ಕೆಲಸ ಅನ್ನೋದು ಇದ್ದೇ ಇರುತ್ತೆ, ಮನೆ ಮಕ್ಕಳು ಅನ್ನೋದು ಇದ್ದೇ ಇರುತ್ತೆ, ಎಲ್ಲ ಹೆಣ್ಮಕ್ಳಿಗೂ ಇರುತ್ತೆ. ಅದ್ರ ಮಧ್ಯೆ ಫ್ರೀ ಮಾಡಿಕೊಂಡು ನಾವು ದಿನದಲ್ಲಿ ಒಂದು ಹತ್ತರಿಂದ ಒಂದು ಐದು ಗಂಟೆವರೆಗೂ ನಮ್ಮ ನಮ್ಮ ಕೆಲಸನ ಮಾಡಿದ್ರೆ ನಾವು ಅಷ್ಟು ಕೆಲಸನ ಮಾಡೇ ಮಾಡ್ತೀವಿ. ಅದ್ರ ಮಧ್ಯೆ ನಾವು ಮನೆ ಕೆಲಸ ಮಾಡಬಾರ್ದು. ಆಮೇಲೆ ಐದು ಗಂಟೆ ಮೇಲೆ ಬೇಕಾದರೆ ನಾವು ಮನೆ ಕೆಲಸ ಮುಗಿಸಿ ಆಮೇಲೆ ನೈಟು ನಮ್ಗೆ ಯಾವ ರೀತಿ ಬೇಕೋ ಆ ರೀತಿ ನಾಳೆ ಏನು ಕೆಲಸ ಮಾಡ್ಬೋದು ಅನ್ನೋದನ್ನು ನಾವು ರೆಡಿ ಮಾಡಿ ಇಟ್ಕೋಬೋದು. ಇವಾಗ ನನಗೆ ಮನೆಯಲ್ಲೇ ಅಂಗಡಿ ಆಗಿರೋದ್ರಿಂದ ನನಗೆ ಯಾವ ಟೈಮಲ್ಲಿ ಮನೆ ಕೆಲಸ ಮಾಡಬೇಕು, ಯಾವ ಟೈಮಲ್ಲಿ ಇದು ಮಾಡಬೇಕು ಅಂತಲೇ ಗೊತ್ತಾಗ್ತಿರಲಿಲ್ಲ. ನಾನು ಅಲ್ಲಿ ಸ್ವಲ್ಪ ಇಲ್ಲಿ ಸ್ವಲ್ಪ ಮಾಡಿದಾಗ ನನಗೆ ಕೆಲಸನೇ ಸಾಗ್ತಿರಲಿಲ್ಲ. ಅದಕ್ಕೋಸ್ಕರ ನಾನು ಈ ರೀತಿ ಫಿಕ್ಸ್ ಮಾಡಿಕೊಂಡು ಇಷ್ಟು ಕೆಲಸ ಇವಾಗ ಇಷ್ಟು ಕೆಲಸನ ಮುಗಿಸ್ಲೇಬೇಕು ಇವತ್ತು, ಇಷ್ಟು ಕೆಲಸ ಮುಗಿಸಿ ಆಮೇಲೆ ಮನೆ ಕೆಲಸನ ಮಾಡ್ಕೋಬೇಕು ಅಂತ ಅನ್ನೋ ರೀತಿ ಐಡಿಯಾ ಮಾಡಿಕೊಂಡು ಅಷ್ಟು ಕೆಲಸ ಅಷ್ಟು ಕಟ್ಟಿಂಗು ಅಷ್ಟನ್ನೆಲ್ಲ ಮಾಡಿ ಆಮೇಲೆ ನಾನು ಮನೆ ಕೆಲಸನ ಮಾಡೋದಕ್ಕೆ ಹೋಗ್ತೀನಿ.
ಎಷ್ಟೋ ಹೆಣ್ಮಕ್ಳು ಟೈಲರಿಂಗ್ನ ಕಲಿತು ಮನೇಲಿ ಸುಮ್ಮನೆ ಹಾಗೇ ಇರ್ತೀರ. ಹಾಗಿರೋದ್ರ ಬದಲು ನಮ್ಮ ಕೈಲಾದಷ್ಟು ಎಷ್ಟಾಗುತ್ತೆ ಅಷ್ಟು ಕೆಲಸನ ನಾವು ಮಾಡ್ಬೋದು ಅಂತ ನಾನು ಹೇಳ್ತೀನಿ. ಎಷ್ಟೋ ಮ ಹೆಣ್ಮಕ್ಳಿಗೆ ಬಟ್ಟೆ ಕೂಡ ಬರುತ್ತೆ, ಆದರೂ ಕೂಡ ಸ್ಟಿಚ್ ಮಾಡಲ್ಲ, ಮನೆ ಕೆಲಸ ಮಾಡಿ ಸ್ಟಿಚ್ ಮಾಡೋಕ್ಕಾಗಲ್ಲ ನನ್ನ ಕೈಲಿ ಬೇಡ ಅಂತ ಹೇಳೋರು ಇದ್ದಾರೆ. ಆ ರೀತಿ ಎಲ್ಲ ಮಾಡಬೇಡಿ. ಮನೆ ಕೆಲಸ ಮಾಡಿ ನಾವು ಒಂದು ಎರಡು ಮೂರು ಬ್ಲೌಸ್ನ ಸ್ಟಿಚ್ ಮಾಡ್ಬೋದು, ಮಾಡೇ ಮಾಡ್ತೀನಿ ಇವತ್ತು ಇಷ್ಟು ಕೆಲಸನ ಅಂತ ನೀವು ಫಿಕ್ಸ್ ಮಾಡ್ಕೊಂಡು ಮಾಡಿ. ನೀವು ಆ ರೀತಿ ಮಾಡೋದ್ರಿಂದ, ನಾನು ಇಷ್ಟು ಕೆಲಸನ ಇವತ್ತು ಮಾಡಲೇಬೇಕು ಅಂದ್ಕೊಂಡು ಮಾಡೋದ್ರಿಂದ ಯಾವುದೇ ಕೆಲಸನಾದರೂ ಮಾಡೇ ಮಾಡ್ತೀವಿ. ಈ ರೀತಿ ಎಲ್ಲ ಮಾಡಬಾರ್ದು. ಯಾವುದೇ ಕೆಲಸ ಆದರೂ ಅಷ್ಟೇ ನಮ್ಮ ಕೈಲಿ ಆಗುತ್ತೆ, ನಾವು ಮಾಡ್ತೀವಿ ಅಂತ ಅಂದ್ಕೊಂಡು ಮಾಡಿದ್ರೆ ನಿಜವಾಗ್ಲೂ ನಮ್ಮ ಕೈಲಿ ಆಗುತ್ತೆ. ಯಾರೆಲ್ಲ ಟೈಲರ್ಸ್ ಇದ್ದೀರಾ, ನಿಮಗೆ ಮನೆ ಕೆಲಸ ಮಾಡಿ ಈ ರೀತಿ ನನಗೂ ಬಟ್ಟೆ ಬರ್ತಿದೆ, ಬಟ್ಟೆ ಸ್ಟಿಚ್ ಮಾಡೋದಕ್ಕೆ ಆಗ್ತಿಲ್ಲ ಅನ್ನೋದಿದ್ರೆ ನನಗೆ ಕಮೆಂಟ್ ಮೂಲಕ ತಿಳಿಸಿ. ದಯವಿಟ್ಟು ಕೆಲಸ ಕಲ್ತಿರೋರು ಸುಮ್ಮನೆ ಕೂರಬೇಡಿ, ಕೆಲಸನ ಮಾಡಿ. ಮನೆ ಕೆಲಸ ಮಾಡಿ ನಮ್ಮ ಕೈಲಾದಷ್ಟು ಒಂದೆರಡು ಮೂರು ಆ ಥರ ಬ್ಲೌಸ್ನ ಸ್ಟಿಚ್ ಮಾಡಿದ್ರೆ ನಮಗೆ ಆಗುವಷ್ಟು ಹಣನಾದ್ರು ನಾವು ಸಂಪಾದನೆ ಮಾಡ್ಬೋದು ಅಂತ ನಾನು ಹೇಳ್ತೀನಿ. ಪ್ಲೀಸ್ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ.